ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ: ಹೊರಗಿನಿಂದ ಬಂದವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆ. ಬಿಜೆಪಿ ಹೈಕಮಾಂಡ್ಗೆ ವರುಣ ಕ್ಷೇತ್ರದ ಬಿಜೆಪಿ ಪರಾಜಿತ ಅಭ್ಯರ್ಥಿ ತೋಟದಪ್ಪ ಬಸವರಾಜು ಎಚ್ಚರಿಕೆ. ಬಿಜೆಪಿ ವಿಶ್ವದ ನಂಬರ್ 1 ರಾಜಕೀಯ ಪಕ್ಷ. ಬಿಜೆಪಿ ಜೆಡಿಎಸ್ ಮೈತ್ರಿಯಾದಾಗಲೇ ಕುಟುಂಬ ರಾಜಕಾರಣ ಮತ್ತು ಭ್ರಷ್ಟಾಚಾರ ವಿರೋಧಿ ರಾಜಕಾರಣ ಸತ್ತು ಹೋಯಿತು. ವಿಜಯೇಂದ್ರ ಅಧಿಕಾರಾವಧಿ ಇನ್ನೂ ಮುಗಿದಿಲ್ಲ. ಅವಧಿಗೂ ಮುನ್ನ ಬದಲಾಯಿಸುವುದಾದರೆ ಪಕ್ಷದ ದೃಷ್ಟಿಯಿಂದ ಶ್ರೀರಾಮುಲು ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ. ತೇಜಸ್ವಿನಿ, ಅನಂತಕುಮಾರ್, ಈಶ್ವರಪ್ಪ, ಯಡಿಯೂರಪ್ಪನವರ ಕ್ಷಮೆ ಕೇಳಿದ್ರೆ ಮತ್ತೆ ಬಿಜೆಪಿಗೆ ಕರೆತಂದು ಯತ್ನಾಳ್ ಅವರನ್ನು ರಾಜ್ಯಾಧ್ಯಕ್ಷ ಮಾಡಿ. ಇಲ್ಲವಾದರೆ ಉತ್ತಮ ಸಂಘಟನೆ ಮಾಡುತ್ತಿರುವ ವಿಜಯೇಂದ್ರ ಅವರನ್ನೇ ಮುಂದುವರಿಸಿ. ಕೆಲ ವರಿಷ್ಠರು ಹೊರಗಿನಿಂದ ಬಂದವರನ್ನು ರಾಜ್ಯಾಧ್ಯಕ್ಷ ಮಾಡಲು ಹೊರಟಿದ್ದಾರೆ. ಇದು ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಮಾಡುವ ಅಪಮಾನ. ವಿ. ಸೋಮಣ್ಣ ವಿರುದ್ಧ ತೋಟದಪ್ಪ ಬಸವರಾಜು ವಾಗ್ದಾಳಿ. ವಿ. ಸೋಮಣ್ಣ ಸರ್ವಪಕ್ಷ ನಾಯಕರು. ಕಳೆದ ಚುನಾವಣೆಯಲ್ಲಿ ವರುಣ ಕ್ಷೇತ್ರದಲ್ಲಿ ಸೋತಾಗ ಸಭೆಯಲ್ಲಿ ಅವಾಚ್ಯ ಶಬ್ದದಿಂದ ಕಾರ್ಯಕರ್ತರನ್ನು ಅಪಮಾನಿಸಿದ್ದಾರೆ. ಒಂದೊಂದು ಮತಕ್ಕೂ 2000 ನೀಡಿ ಕ್ಷೇತ್ರದ ಮತದಾರರನ್ನು ಭ್ರಷ್ಟರನ್ನಾಗಿಸಿದ್ದಾರೆ. ಸ್ವಯಂಕೃತ ಅಪರಾಧದಿಂದ ಸೋತಿದ್ದಾರೆ. ವಿಜಯೇಂದ್ರ ಯಡಿಯೂರಪ್ಪ ಬಗ್ಗೆ ಹಗುರವಾಗಿ ಮಾತನಾಡಿದ್ದೇ ಸೋಲಿಗೆ ಕಾರಣವಾಯಿತು. ಸೋಮಣ್ಣಗೆ ಕೇಂದ್ರ ಗೃಹ ಮಂತ್ರಿ ಮಾಡಿ, ಬೇಕಿದ್ರೆ ಪ್ರಧಾನಿ ಮಾಡಿ. ಹೊರಗಿನಿಂದ ಬಂದವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಬಿಜೆಪಿ ಕಚೇರಿ ಮುಂದೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ಬಿಜೆಪಿ ಹೈಕಮಾಂಡ್ಗೆ ತೋಟದಪ್ಪ ಬಸವರಾಜು ಖಡಕ್ ಎಚ್ಚರಿಕೆ. ವರದಿ ಟಿಎಸ್ ಶಶಿಕಾಂತ್, ಮೈಸೂರು.
ಕೇಂದ್ರದ ಕೆಲವು ತಲೆಕೆಟ್ಟ ವರಿಷ್ಠರು ಮಾಡ್ತಾ ಇದ್ದಾರೆ ಇದನ್ನು. ಅವರನ್ಗೆ ಧಿಕ್ಕಾರ ಇರಲಿ, ಅವರನ್ನ ನಾನು ಖಂಡಿಸ್ತೀನಿ. ನಾನು ವಿ ಸೋಮಣ್ಣವರು ಸರ್ವಪಕ್ಷ ನಾಯಕರು, ಎಲ್ಲ ಪಕ್ಷಕ್ಕೂ ಹೋಗಿ ಬಂದರೆ ಅವ್ರ ಗುರಿ ಏನು ಅಂದರೆ ಅಧಿಕಾರ ಪಡ್ಕೊಳ್ಳೋದು ಅಷ್ಟೇ ಅವ್ರಿಗೆ, ಇನ್ಯಾವ ವಿಧವಾದಂಥದ್ದು ಇದು ಇಲ್ಲ ಅವ್ರಿಗೆ. ಸೋಮಣ್ಣವ್ರಿಗೆ ಅವರನ್ನು ರಾಜ್ಯಾಧ್ಯಕ್ಷರನ್ನ ಮಾಡಬೇಕು ಅಂತ ಹೊರಟಿರೋದು ಖಂಡನೀಯ ಮತ್ತು ಧಿಕ್ಕಾರ. ಸೋಮಣ್ಣವರು ವರ್ಣಾಕ್ಷೇತ್ರದಲ್ಲಿ ಬಂದು ಸ್ಪರ್ಧೆ ಮಾಡೋದು, ಸೋತ ಮೇಲೆ ವರ್ಣಾಕ್ಷೇತ್ರದಲ್ಲಿ ಸಭೆ ಕರೆದು ಕಾರ್ಯಕರ್ತರನ್ನೆಲ್ಲ ಅವಾಚ್ಯ ಶಬ್ದಗಳಿಂದ ಬೈದು ಹೋಗಿದ್ದಾರೆ ಅವರು. ಮತ್ತೆ ಒಂದೊಂದು ಓಟ್ಗೆ 2-2 ಸಾವಿರ ರೂಪಾಯಿ ಕೊಟ್ಟು ಇಡೀ ವರ್ಣಾ ವಿಧಾನಸಭಾ ಕ್ಷೇತ್ರದ ಮತದಾರರನ್ನು ಭ್ರಷ್ಟರನ್ನಾಗಿ ಮಾಡಿ ಹೋಗಿದ್ದಾರೆ. ಇಂಥವ್ರನ್ನೇನಾದರೂ ಅಥವಾ ಯಾರೇ ಹೊರಗಿನಿಂದ ಬಂದವ್ರನ್ನೇನಾದ್ರೂ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಬೆಂಗಳೂರಿನ ಕೇಂದ್ರ BJP ಕಚೇರಿ ಮುಂದೆ ನಾನು ಸೀಮೆಎಣ್ಣೆ ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆ ಮಾಡ್ಕೋತೀನಿ. ಇದು ಕೇಂದ್ರದ ವರಿಷ್ಠರಿಗೆ ಎಚ್ಚರಿಕೆ. ಇದು ಪಕ್ಷದ ಕಟ್ಟಿರ್ತಕ್ಕಂಥ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ರಾಜ್ಯಾಧ್ಯಕ್ಷನ್ ಮಾಡಲಿ, ಹೊರಗಿನಿಂದ ಬಂದವ್ರನ್ನ ಯಾರನ್ನು ಕೂಡ ಮಾಡಬಾರ್ದು ಅನ್ನೋದು ನನ್ನ ಆಗ್ರಹ. ಭಾರತೀಯ ಜನತಾ ಪಕ್ಷಕ್ಕೆ ಮುಂದಿನ ದಿನಗಳು ಒಳ್ಳೇದಾಗಬೇಕು ಅನ್ನೋದಾದರೆ ಶ್ರೀರಾಮುಲು ಅವ್ರನ್ನ ರಾಜ್ಯಾಧ್ಯಕ್ಷರನ್ನ ಮಾಡಲಿ. ಮಾಡಿದ್ರೆ ಮತದಾರರ ದೃಷ್ಟಿಯಿಂದ ಭಾರತೀಯ ಜನತಾ ಪಕ್ಷಕ್ಕೆ ಒಳ್ಳೆಯದಾಗುತ್ತೆ, ಪಕ್ಷನೂ ಅಧಿಕಾರಕ್ಕೆ ಬರುತ್ತೆ. ಅದು ಇಲ್ಲ ಅಂತ ಹೇಳಿದ್ರೆ ತೇಜಸ್ವಿನಿ ಅನಂತಕುಮಾರ್ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಿ. ಮಾಡಿದಾಗ ಪಕ್ಷ ಕಾರ್ಯಕರ್ತರಿಗೆ ಒಂದು ಮನ್ನಣೆ ನೀಡ್ದಂಗಾಗುತ್ತೆ ಮತ್ತು ಪಕ್ಷ ಒಗ್ಗಟ್ಟಿನಿಂದ ಮುಂದಿನ ದಿನಗಳಲ್ಲಿ ಪಕ್ಷ ಒಗ್ಗಟ್ಟಿನಿಂದ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಅವರನ್ನಾದರೂ ಮಾಡಿ. ಇದನ್ನು ಹೊರತುಪಡಿಸಿ ಏನಾದರೂ ಹೊರಗಿನಿಂದ ಬಂದವ್ರನ್ನ ರಾಜ್ಯಾಧ್ಯಕ್ಷರನ್ನ ಮಾಡಿದ್ರೆ ಮುಂದಿನ ಪರಿಣಾಮನ ದೆಹಲಿಯ ಪಂಚವರಿಷ್ಠರು ಹೊರಬೇಕಾಗುತ್ತೆ. ಪಂಚವರಿಷ್ಠರು ಅಂದರೆ ಯಾರು ಅಂತ ಹೇಳಿದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಸನ್ಮಾನ್ಯ JP Nadda ಅವರು, ಸನ್ಮಾನ್ಯ ಅಮಿತ್ ಶಾ ಅವರು, ಸನ್ಮಾನ್ಯ ಸಂತೋಷ್ ಜಿ ಅವರು ಹಾಗೂ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು. ಇವರೆಲ್ರಿಗೂ ನಾನು ಒಬ್ಬ BJPಯ ನಿಷ್ಠ. ಮತ್ತು ಈಶ್ವರಪ್ಪನವರು ಸಹ ಕುಟುಂಬ ರಾಜಕಾರಣ ವಿರೋಧಿಸಿ ಅವರು ಬಂಡಾಯವಾಗಿ ಸ್ಪರ್ಧೆ ಮಾಡಿ ಸೋತರು. ಬೇಕಾದ್ರೆ ಅವರಿಬ್ಬರನ್ನೂ ಪಕ್ಷಕ್ಕೆ ಕರ್ಕೊಬರಲಿ, ಅವ್ರನ್ನ ರಾಜ್ಯಾಧ್ಯಕ್ಷರು ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಜನತಾ ಪಕ್ಷ, ವಿಶ್ವ ಹಿಂದೂ ಪರಿಷತ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಬಜರಂಗದಳ ಹಾಗೂ 2001ನೇ ಇಸ್ವಿಯಲ್ಲಿ ಭಾರತೀಯ ಜನತಾ ಪಕ್ಷದ ಟಿ ನರಸೀಪುರ ತಾಲೂಕು ಘಟಕದ ಅಧ್ಯಕ್ಷನಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಕಳೆದ 25 ವರ್ಷಗಳಿಂದ ದುಡಿತಾ ಇದ್ದೇನೆ. ಇತ್ತೀಚಿನ ತಮಗೆಲ್ಲ ತಿಳಿದಿರೋ ಹಾಗೆ ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಕಾರ್ಯಕರ್ತರ ಮುಂದೆ ಹಾಗೂ ಜನಗಳ ಮುಂದೆ ಒಂದು ರೀತಿ ಮುಜುಗರ ಆಗೋ ರೀತಿಯಲ್ಲಿ ನಮ್ಮ ರಾಜ್ಯ ನಾಯಕರುಗಳು ವರ್ತಿಸ್ತಾ ಇದ್ದಾರೆ. ಇದು ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷವನ್ನು ದೇಶಕ್ಕಾಗಿ ಬೆಳೆಸ್ಕೊಂಡು ಬಂದಂಥ ನನ್ನಂಥ ಕಾರ್ಯಕರ್ತರಿಗೆ ಭಾಳ ಇದು ನೋವಿನ ಉಂಟು ಮಾಡುವಂಥ ಸಂಗತಿಯಾಗಿದೆ.
ಹಲೋ.
ಕಳೆದ ವಿಧಾನಸಭೆ, ಕಳೆದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಜನತಾದಳದೊಂದಿಗೆ ಭಾರತೀಯ ಜನತಾ ಪಕ್ಷ ಮೈತ್ರಿ ಮಾಡ್ಕೋತು.
ಏನು? ಏಯ್, ಸುಮ್ಮನಿರೋ.
ಅದರ ಜೊತೆ ಮೈತ್ರಿ ಮಾಡಿಕೊಂಡಾಗಲೇ ಏನು ಕರ್ನಾಟಕ ರಾಜ್ಯದಲ್ಲಿ ಕೆಲವು ನಮ್ಮ ನಾಯಕರುಗಳು ಕುಟುಂಬ ರಾಜಕಾರಣ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅಂತೇಳಿ ವಿಜಯೇಂದ್ರ ಹಾಗೂ ಯಡಿಯೂರಪ್ಪನವ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ.
ಏಯ್, ಏನು ಹೇಳು? ಏಯ್, ನಾನು ಹೋಗಿ ಬರ್ತೀನಿ, ನಾನು ಪ್ರೆಸ್ ಮೀಟ್ ಸುಮ್ಮನಿರೋ.
ಆದರೆ ಯಾವಾಗ ನಾವು JDS ಜೊತೆ ನಾವು ಮೈತ್ರಿ ಮಾಡ್ಕೊಂಡ್ವಿ, ಆಗಲೇ ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ವಿರೋಧಿ ಅಂತಕ್ಕಂಥದ್ದು ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಸತ್ತೋಯ್ತು. ಯಾಕೆಂದ್ರೆ ತಮಗೆಲ್ಲ ಗೊತ್ತಿದೆ, JDS ಭ್ರಷ್ಟಾಚಾರ ಕುಟುಂಬ ರಾಜಕಾರಣದ ಒಂದು ಪಕ್ಷ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ, ಅದರಲ್ಲೇನು ಮುಚ್ಚುಮರೆ ಇಲ್ಲ. ಇವತ್ತು ದೇಶದ ಹಿತದೃಷ್ಟಿಯಿಂದ ಕರ್ನಾಟಕದಲ್ಲಿ ಅಧಿಕಾರ ಹಿಡಿಬೇಕು ಅಂತೇಳಿ ದೆಹಲಿ ವರಿಷ್ಠರು ಆ ಪಕ್ಷದ ಜೊತೆ ಮೈತ್ರಿ ಮಾಡ್ಕೊಂಡ್ಮೇಲೆ ಯಡಿಯೂರಪ್ಪನವ್ರ ಭ್ರಷ್ಟಾಚಾರ, ಅವ್ರ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡುವಂಥದ್ದು ಬಿಜೆಪಿಯ ಯಾರಿಗೂ ಒಂದು ನೈತಿಕ ಹಕ್ಕಿಲ್ಲ. ಆದರೂ ಮಾತಾಡ್ತಾ ಇದ್ದಾರೆ. ಇದು ಸಾಧುವಲ್ಲ. ಕಳೆದ ಹಿಂದೆ ಕೆಜೆಪಿ ಪಕ್ಷ ಕಟ್ಟಿದ್ರು ಯಡಿಯೂರಪ್ಪನವರು, ಪಕ್ಷನೂ ಹಾಳು ಮಾಡಿದ್ರು, ಅವರು ಅವನತಿ ಹೊಂದಿದ್ರು. ಆದರೂ ಅವ್ರನ್ನ ಮತ್ತೆ ಕರ್ಕೊಂಬಂದು ಅವ್ರನ್ನ ರಾಜ್ಯಾಧ್ಯಕ್ಷರನ್ನ ಮಾಡಿ ಮುಖ್ಯಮಂತ್ರಿ ಮಾಡಿದ್ರು. ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ. ಅವರು ಉಚ್ಚಾಟನೆ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಅವರು ಯಡಿಯೂರಪ್ಪನವ್ರ ಜಾತಿ ಬಗ್ಗೆ ಮಾತಾಡಿದ್ರು. ಭಾರತೀಯ ಜನತಾ ಪಕ್ಷದಲ್ಲಿ ಜಾತಿ ಅಂತಕ್ಕಂಥದ್ದಿಲ್ಲ, ನಾವೆಲ್ಲ ಸ್ವಯಂ ಸೇವಕರು ಬಂದಿರತಕ್ಕಂಥವ್ರು ಅಲ್ಲಿ.